ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕೂಡ್ಲು ಗ್ರಾಮದ ವಿವಿಧ ಬಡಾವಣೆಗಳಲ್ಲಿ ಸುಮಾರು ಐದು ಕೋಟಿ ವೆಚ್ಚದ ಟಾರ್ ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ.ಶಿವಣ್ಣರವರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೊಮ್ಮಸಂದ್ರ ಲಿಂಗಣ್ಣ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಬಾಲಕೃಷ್ಣ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಬಾಬುರಾಜ್ ರವರು, ಬೈರೇಶ್ ರೆಡ್ಡಿ, ಚಿಕ್ಕಮುನಿಯಪ್ಪ ಮತ್ತು ಬಡಾವಣೆ ನಿವಾಸಿಗಳು ಭಾಗವಹಿಸಿದರು.
ಕೂಡ್ಲು ವಾರ್ಡಲ್ಲಿ ಸುಮಾರು ಕಡೆ ಡಾಂಬರೀಕರಣ ಮಾಡಿದ್ದೀವಿ. ಇನ್ನೂ ಕೂಡ ಕೆಲವೊಂದು ಕಡೆ ಹೊಸ ಹೊಸ ಲೇಔಟ್ಸು ಪೆಂಡಿಂಗ್ ಇತ್ತು, ಜಲ್ಲಿ ಎಲ್ಲ ಹಾಕಿ ಬಿಟ್ಟಿದ್ವಿ. ಸುಮಾರು ಇವತ್ತು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇನ್ನೂ ಒಂದು ಮೂರು ಲೇಔಟ್ ಇದೆ, ಅದು ಸೇರಿ ಇದು ಲೇಔಟು ಸೇರಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಡಾಂಬರೀಕರಣ ಮಾಡುವಂಥದ್ದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ವಿ. ಕಿಲೋಮೀಟರ್ ಲೆಕ್ಕಲ್ಲ, ಕ್ರಾಸ್ ರೋಡ್ಸ್ ಎಷ್ಟಿದಾವೋ ಈ ಲೇಔಟ್ಗಳಲ್ಲಿ ಅಷ್ಟೂ
ದೇವರಾಜ್ ಅರಸು ಅವರು ಆಡಳಿತ ಮಾಡಿದ ಅವಧಿಯನ್ನು ಸಿದ್ದರಾಮಯ್ಯ ನಿನ್ನೆ ಪೂರ್ಣಗೊಳಿಸಿದ್ದಾರೆ. ಅದ್ರ ಬಗ್ಗೆ
ನಾವು ಕೂಡ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ದೇವರಾಜ ಅರಸು ತುಂಬ ಒಳ್ಳೆ ನಾಯಕರು, ಬಡವರ ಪರವಾದಂಥ ಚಿಂತೆ ಇದ್ದಂಥ ನಾಯಕರು. ಅವರು ಕೂಡ ಸುಮಾರು ದಿನ ನಡೆಸಿ ಬಡವರಿಗೆ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ಅವರ ಒಂದು ಅವಧಿಯನ್ನು ಬ್ರೇಕ್ ಮಾಡಿರ್ತಕ್ಕಂಥದ್ದು, ಇನ್ನೂ ಕೂಡ ಹೆಚ್ಚಿನ ದಿನಗಳಲ್ಲಿ ಇವತ್ತು ಅಧಿಕಾರ ನಡೆಸಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಅವರ ಅವಧಿಯಲ್ಲೂ ಕೂಡ ಹೆಚ್ಚಿನ ಒಂದು ಅನುಕೂಲಗಳು. ಮತ್ತು
ಸರ್, ಬಿಜೆಪಿ ಮತ್ತು ಒಂದಷ್ಟು ಜನ ಶಾಸಕರು ಹೇಳ್ತಾರೆ, ಸಿದ್ದರಾಮಯ್ಯನವರು ರಾಜಕೀಯದಲ್ಲಿ ಒಂದು ದಾಖಲೆ ಮುರಿಯೋದಕ್ಕೋಸ್ಕರ ರಾಜಕೀಯ ಮಾಡಿದ್ರೆ ಹೊರತು ಅವರ ಅವಧಿಯಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಹೊಂದಿಲ್ಲ ಅಂತ ಹೇಳ್ತಾರೆ ಬಿಜೆಪಿ ಬಿಜೆಪಿ ಅವ್ರನ್ನ ಎಂ ಎಲ್ ಎಗಳು.
ಯಾರು ನೀವೇ ಕಣ್ಮುಂದೆ ನೋಡ್ತಾ ಇದೆಯಲ್ಲಪ್ಪ, ಎಷ್ಟು ಅಭಿವೃದ್ಧಿ ಆಗ್ತಾರದು. ಇವೆಲ್ಲ ನನ್ನ ಸರ್ಕಾರದಿಂದ ಬಂದಿರೋ ಹಣ ಅಲ್ವಾ? ಅವ್ರು ಹೇಳ್ತಾರೆ ಬಿ ಜೆ ಪಿಯವರು ಏನಂತ ಹೇಳಿದ್ರೆ ವಿರೋಧ ಮಾಡಬೇಕು, ವಿರೋಧ ಪಕ್ಷವಾಗಿ ವಿರೋಧ ಮಾಡಬೇಕು ಅಂತೇಳಿ ಅವ್ರು ಮಾಡ್ತಾರೆ. ಅವರು ವಿರೋಧ ಪಕ್ಷದ ಕೆಲಸ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಅದೆಲ್ಲ
ಒಂದೇ ಸಚಿವ ಸ್ಥಾನ ಸರ್.
ಅವೆಲ್ಲ ನಾನು ನಾವು ಆಕಾಂಕ್ಷೆಗಳನ್ನ ತಿಳಿದೀವಲ್ಲ ನಡಿ.
ಇವತ್ತು ನಮ್ಮ ಜನಪ್ರಿಯ ಶಾಸಕರು ಆನೇಕಲ್ ವಿಧಾನಸಭಾ ಕ್ಷೇತ್ರ ಸೊ ಈ ಈ ಕಡೆ ಡಾಂಬರೀಕರಣದ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮೊಟ್ಟ ಮೊದಲದಾಗಿ ನಮ್ಮ ಕೂಡ್ಲು ವಾರ್ಡಿನ ಎಲ್ಲ ನಾಯಕರುಗಳು, ಕಾಂಗ್ರೆಸ್ ಮುಖಂಡರುಗಳೆಲ್ಲ ಸೇರಿ ಅವ್ರನ್ನ ಸ್ವಾಗತವನ್ನು ಬಯಸಿ ಎಲ್ಲ ಬಡಾವಣೆಗಳ ಏನು ನಿವಾಸಿಗಳಿದ್ದಾರೆ ಅವರು ಕೂಡ ಸಹ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಈ ಒಂದು ಪೂಜೆಗೆ ಆಗಮಿಸಿದ್ದಾರೆ. ಏನು ನಮ್ಮ ಶಾಸಕರ ಅನುದಾನಗಳು ನಮ್ಮ ಕೂಡ್ಲಿಗೆ ಬೆಂಗಳೂರಲ್ಲಿ ಯಾವ ಒಂದು ವಾರ್ಡ್ಗೂ ಸಹ ಬಂದಿಲ್ಲ ಅಂತ ಹೇಳಿ ನನ್ನ ಗಮನದಲ್ಲಿದೆ. ಅಂಥ ಒಂದು ಅನುದಾನಗಳು ನಮ್ಮ ವಾರ್ಡಿಗೆ ಬಂದಿದೆ. ಈಗಾಗಲೇ ನಮಗೆ ಶಾಸಕರ ಅನುದಾನದಲ್ಲಿ ಈಗಾಗಲೇ ಮೊದಲು ಏಳು ಕೋಟಿ ರೂಪಾಯಿ ಕೆಲಸಗಳನ್ನು ಈ ಭಾಗದಲ್ಲಿ ಮಾಡಿದರು. ಮತ್ತು ಆರು ಕೋಟಿ ರೂಪಾಯಿ ಕೆಲಸನ ಒಂದು ಟೆಂಡರ್ ಮುಖಾಂತರ ಅವರ ಬಂದು ಮಾಡ್ತಾಯಿದ್ದಾರೆ. ಇವತ್ತು ಇದೊಂದು ಐದು ಕೋಟಿ ರೂಪಾಯಿ ಕೆಲಸ ಡಾಂಬರೀಕರಣ ಹಾಕುವಂಥ ವ್ಯವಸ್ಥೆ. ಮತ್ತು ಕೂಡ ಸರ್ಕಾರಕ್ಕೆ ಇನ್ನೂ ಇಪ್ಪತ್ತೈದು ಕೋಟಿ ರೂಪಾಯಿ ವಾರ್ಡ್ ವೈಸ್ ಅಂತ ಏನು ಮಾಡಿದಾರೋ ಅದನ್ನು ಕೂಡ ಅನುದಾನಕ್ಕೆ ಬರೆದಿದ್ದೀವಿ.
ಬಹುಶಃ ಹತ್ರದಲ್ಲಿ ಬರ್ಬೋದು. ನಮ್ಮ ವಾರ್ಡಿಗೆ ಒಂದು ಸೌಲಭ್ಯಗಳನ್ನು ಕೊಡುವಂಥ ರೀತಿಯಲ್ಲಿ ಯಾವುದೇ ಹಿನ್ನಡೆಯನ್ನು ಆಗಿಲ್ಲ. ಬಹುಶಃ ನಾವು ಸುತ್ತಮುತ್ತ ನೋಡ್ತೀವಿ, ಈ ಭಾಗದಲ್ಲಿ ನಮ್ಮ ಮಹದೇವಪುರ ವಾರ್ಡ್ ಇದೆ, ಮತ್ತು ಬೊಮ್ಮನಹಳ್ಳಿ ವಾರ್ಡ್ಗಳಿದೆ, ಮತ್ತು ಬೆಂಗಳೂರು ದಕ್ಷಿಣದ ವಿಧಾನಸಭಾ ಕ್ಷೇತ್ರ ವಾರ್ಡ್ಗಳಿದೆ. ಆ ಕಡೆಯಲ್ಲೇನೂ ಕೂಡ ಶಾಸಕರು ಅನುದಾನಗಳಲ್ಲಿ ಅವ್ರು ಏನು ತಂದಿಲ್ಲ ಅಂತ ನನ್ನ ಭಾವನೆ. ಹಾಗಂತೇಳಿ ರೂಲಿಂಗ್ ಎಮ್ ಎಲ್ ಎ ಕೊಟ್ಟಿದ್ದಾರೆ ಅಂತಿಲ್ಲ. ಅವರು ಮೊದಲೇನೆ ಈ ಮೊದಲೇನೆ ಅವ್ರ ಸರ್ಕಾರ ಇದ್ದಂಥ ಅಂಥ ಸಂದರ್ಭದಲ್ಲಿ ಕೆಲವು ಕೆಲಸಗಳನ್ನು ಮಾಡಿದ್ದಾರೆ. ಇನ್ನು ಅನೇಕ ಬಿಟ್ಟೋಗಿದೆ. ಆದರೆ ನಮ್ಮ ಶಾಸಕರು ಹೆಚ್ಚಿನ ರೀತಿಯಲ್ಲಿ ಸ್ವಲ್ಪ ಮುಖ್ಯಮಂತ್ರಿಗಳ ಹತ್ರ, ಸಿದ್ದರಾಮಯ್ಯ ಅವ್ರ ಹತ್ರ, ಮತ್ತು ಡಿ ಸಿ ಎಮ್ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಹೋಗಿ ನಮ್ಮ ಈ ಒಂದು ಕ್ಷೇತ್ರಕ್ಕೆ ಅಭಿವೃದ್ಧಿಗಳಾಗಬೇಕು. ನಾನು ಸಿಕ್ಕಿದ್ದು ಜಿ ಬಿ ಎದಲ್ಲಿ ಒಂದೇ ವಾರ್ಡು, ಆನೇಕಲ್ ವಿಧಾನಸಭೆ ಕ್ಷೇತ್ರಕ್ಕೆ ಬರುವಂಥ ಚುನಾವಣೆಗಳು ಮೊಟ್ಟ ಮೊದಲು ಅಂದರೆ ಅದು ಜಿ ಬಿ ಎ ಚುನಾವಣೆ ಅಂತೇಳಿ, ಜೊತೆಗೆ ಅನುದಾನಗಳು ಇಲ್ಲಿನ ಏನಿದೆಯೋ ನಾವು ಹಂಡ್ರೆಡ್ ಆ್ಯಂಡ್ ಟೆನ್ ವಿಲೇಜಸ್ಸು, ನೂರ ಹತ್ತು ಹಳ್ಳಿಗಳ ಸೇರ್ಪಡೆ ವಿಚಾರದಲ್ಲಿ ನಮ್ಮ ಗ್ರಾಮನೂ ಕೂಡ ಸಹ ಆನೇಕಲ್ ವಿಧಾನಸಭಾ ಕ್ಷೇತ್ರದ್ದು ನಮ್ಮ ಗ್ರಾಮನೂ ಸೇರಿದೆ. ಅದಕ್ಕೆ ಪ್ರತ್ಯೇಕವಾದಂಥ ವಾರ್ಡು ಮಾಡಿಕೊಟ್ಟಿದ್ದಾರೆ ಶಾಸಕರು. ಅದನ್ನು ನಾವೆಲ್ಲ ಅವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ. ಜೊತೆಗೆ ಇವತ್ತಿನ ವಿಚಾರದಲ್ಲಿ ನಮಗೆ ಏನು ಮೇಜರ್ ರೋಡ್ಸ್ ಏನಿದೆಯೋ, ಹಳ್ಳಿ ಸಂಪರ್ಕ ರಸ್ತೆಗಳು ಅಂತ ಏನು ಹೇಳ್ತೀವಿ, ಅದಕ್ಕೂ ಸಹ ಒಂದು ಐದರಿಂದ ಆರು ಕೋಟಿ ರೂಪಾಯಿ ಬಂದು ಈಗಾಗಲೇ ಡಾಂಬರೀಕರಣ ಒಂದು ಅರ್ಧ ಆಗಿದೆ, ಇನ್ನೂ ಮುಂದುವರಿಸ್ತಾ ಇದ್ದಾರೆ. ಹಾಗೆಯೇ ಕೆಲವು ಕಾಂಕ್ರೀಟ್ ರಸ್ತೆಗಳನ್ನು ನಿರ್ಮಾಣ ಮಾಡುವಂಥ ರೀತಿಯಲ್ಲಿ ಅದು ಕೂಡ ಸುಮಾರು ಬಂದಿದೆ. S C S T grant ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಬಂದಿದೆ. ಮತ್ತು ಪಿ ಒ ಪಿ ಇದರಲ್ಲಿ ಪಿ ಒ ಡಬ್ಲ್ಯೂ ವರ್ಕ್ ಅಂತೇಳಿ ಅದು ಕೂಡ ಒಂದು ಎರಡು ಕೋಟಿ ಚಿಲ್ಲರೆ ಅನುದಾನ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ವಾರ್ಡಲ್ಲಿ ಯಾವುದೇ ವಿಚಾರವಾಗಿ ಅಭಿವೃದ್ಧಿಯಲ್ಲಿ ಯಾವುದು ಕೂಡ ಹಿನ್ನಡೆ ಆಗಿಲ್ಲ. ಶಾಸಕರು ಯಥೇಚ್ಛವಾಗಿ ಮೂರು ಬಾರಿ ಗೆದ್ದರೂ ಕೂಡ ಈ ಒಂದು ಗ್ರಾಮಕ್ಕೆ ಯಾವುದು ಕೂಡ ಅವ್ರ ಕಡೆಯಿಂದ ಅನ್ಯಾಯ ಆಗಿಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ, ರಸ್ತೆಗಳಾಗ್ತಾ ಇದೆ, ಮತ್ತು ಬೀದಿ ದೀಪಗಳು ಕೂಡ ಅಷ್ಟೇ, ನಮಗೇನು ಆ ಥರ ತೊಂದರೆ ಕಾಣಿಸಿಲ್ಲ. ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ, ನಾವು ಕಾಂಗ್ರೆಸ್ ಕಾರ್ಯಕರ್ತರಾಗಿ ಅವ್ರ ಜೊತೆ ಕೈ ಜೋಡಿಸಿ ಜನಸಂ ಜನರಿಗೆ ಏನು ಬೇಕೋ ಅದನ್ನು ಅನುಕೂಲಗಳು ಮಾಡುವಂಥ ರೀತಿಯಲ್ಲಿ ನಾವು ಕೂಡ ಸ್ಪಂದಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಬಾಬುರಾಜ್ ಅವರಾಗಲಿ, ನಾವಾಗಲಿ, ಮತ್ತು ನಮ್ಮ ವಾರ್ಡ್ ಮುಖಂಡರುಗಳಾಗಲಿ ಎಲ್ಲ ಕೂಡ ಸಹ ಅವರಿಗೆ ಸಹಕರಿಸಿ ಕಾಂಗ್ರೆಸ್ ಪಕ್ಷನ ಸದೃಢವಾಗಿ ಇಲ್ಲಿ ನಿಲ್ಲಿಸ್ಕೋಬೇಕು, ಜನರಿಗೆ ಅನುಕೂಲಗಳು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲನೂ ಮಾಡ್ತಾಯಿದ್ದೀವಿ. ಇದಕ್ಕೆ ಇನ್ನೊಂದು ಸಲ ನಾನು ನಮ್ಮ ಶಾಸಕರ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹೆಚ್ಚಿನ ರೀತಿಯಲ್ಲಿ ಇನ್ನೂ ಕೂಡ ಅನುದಾನ ತರಲಿ ಅಂತ ನಾನು ಅವರಲ್ಲಿ ಕೋರ್ಕೊಳ್ತೇನೆ.